ಈಗ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಈಗ ಸೌತ್ನಲ್ಲಿ ನಿಮ್ಗೆ ಗೊತ್ತಿದೆ, ಕಂಪ್ಲೀಟ್ ಸೀಸನ್ ಮುಗೀತು. ಸೌತ್ನಲ್ಲಿ ಒಂದು ಸಣ್ಣ ಸಮಸ್ಯೆ ಕೂಡ ಅಲ್ಲಿ ಬಂದಿಲ್ಲ. ನಾರ್ತ್ನಲ್ಲಿ ಕೂಡ ಅದೇ ರೀತಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಇವತ್ತು ಕಾರವಾರದಲ್ಲಿ ಕಾರ್ಖಾನೆಗಳು ನಡೀತಾ ಇದ್ದಾವೆ, ಹಾವೇರಿಯಲ್ಲಿ ನಡೀತಾ ಇದ್ದಾವೆ, ದಾವಣಗೆರೆಯಲ್ಲಿ ನಡೀತಾ ಇದ್ದಾವೆ. ಆದರೆ ದುರ್ದೈವ ಅಂದ್ರೆ ಬಿಜಾಪುರದಲ್ಲಿ ಮೂರು ಕಾರ್ಖಾನೆಗಳೇ ನಡೀತಾ ಇದ್ದಾವೆ. ನಿನ್ನೆ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೂಡ ಕಾರ್ಯಾರಂಭ ಮಾಡ್ತು. ಇಲ್ಲಿ ಬಾಲಾಜಿ ಶುಗರ್ಸ್ ಮಾಡ್ತಾ ಇದೆ. ಆದ್ರೆ ಇದು ಏನಾಗಿದೆ, ರೈತರ ಜೊತೆನೆ ಸರ್ಕಾರ ಇದೆ. ಕೇಂದ್ರ ಸರ್ಕಾರ ಈ ವರ್ಷ ಏನು ಇಥೆನಾಲಿಗೆ ಕೋಟಾ ಕೊಡ್ತಿತ್ತು, ಅದನ್ನು ಅರ್ಧದಷ್ಟು ಕಡಿಮೆ ಮಾಡಿದೆ. ಒಂದು ಮೂರ್ ಸಾವಿರದ ಎಂಟುನೂರ ಎಂಟುನೂರು ಮೂರ್ ಸಾವಿರದ ಒಂಬೈನೂರು ರೂಪಾಯಿ ಇರ್ತಕ್ಕಂಥ ಸಕ್ಕರೆ ಧಾರಣೆ ಇವತ್ತು ಮೂರ್ ಸಾವಿರದ ಏಳ್ನೂರಕ್ಕೆ ಬಂದಿದೆ. ಹ್ಮ್ ಈ ಸಂದರ್ಭದಲ್ಲಿ ಕಾರ್ಖಾನೆ ಮಾಲೀಕರು ಜೊತೆ ರೈತರು ಸ್ವಲ್ಪ ಸಹಕಾರ ಮಾಡಿಕೊಂಡು ಕಬ್ಬು ನುರ್ಸಿದ್ರೆ ಖಂಡಿತ ಅವ್ರಿಗೂ ಲಾಭ ಇದೆ. ಯಾಕಂದ್ರೆ ಇಡೀ ಜಿಲ್ಲೆಯಲ್ಲಿ ಇವತ್ತು ಬೆಲ್ಗಾಂ ಜಿಲ್ಲೆಯಲ್ಲಿ ಬೆಲ್ಗಾಂ ಜಿಲ್ಲಾಧಿಕಾರಿಗಳಾಗ್ಲಿ, ಅಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ ಅವರನ್ನು ಕೂಡಿಸ್ಕೊಂಡು ಸಭೆ ಮಾಡಿ ಒಂದ್ ಹಂತಕ್ಕೆ ತಗೊಂಡ್ಬಂದಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲಿ ಕೂಡ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟಿಲ್ಲ, ಅಲ್ಲಿ ಕೊಡ್ಲಿಕ್ಕೆ ಒಪ್ಸಿದ್ದಾರೆ. ಅಲ್ಲ, ಅಲ್ಲಿ ಆಯಾ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ರಿಕವರಿ ಮೇಲೆ ಅದು ನಿರ್ಣಯ ಆಗುತ್ತೆ. ಈಗ ದಕ್ಷಿಣ ಕರ್ನಾಟಕದಲ್ಲಿ ಒಂಬತ್ತು ಒಂಬತ್ತುವರೆ ಮೇಲೆ ರಿಕವರಿ ಹೋಗೋದಿಲ್ಲ. ಯಾರೋ ಒಬ್ರು ಹತ್ತು ಹತ್ತುವರೆ ಮಾಡ್ತಾರೆ. ಅಲ್ಲಿ ಬಹಳ ಟೆಕ್ನಿಕಲಿ ಕರೆಕ್ಟ್ ಇದ್ದು ಪ್ಲಾಂಟೇಶನ್ ಕರೆಕ್ಟ್ ಮಾಡಿ sugar cane pre mature quality sir, quality juice quality ಜಾ ಶುಗರ್ ಕಂಟೆಂಟ್ ಜಾಸ್ತಿ ಇರಬೇಕು, ಮ್ಯಾಚುರಿಟಿ ಬರ್ಬೇಕೇನು. ಪ್ರೀ ಹಾರ್ವೆಸ್ಟ್ ಮಾಡಿದ್ರೆ ಅದು ಕಡಿಮೆ ರಿಕವರಿ ಬಂದ್ಬಿಡತ್ತೆ. ಅಂತ ಸಮಸ್ಯೆಯಿಂದ ಅನೇಕ ಜಿಲ್ಲೆಗಳಲ್ಲಿ ರಿಕವರಿ ಕಡಿಮೆ ಇದೆ. ಈಗ ಭೀಮಾ ಪಾತ್ರ ಭೀಮಾ ತೀರದಲ್ಲಿ ಬರ್ತಕ್ಕಂಥ ಕಬ್ಬಿನ ರಿಕವರಿ ಕೃಷ್ಣಾ ತೀರದ ರಿಕವರಿ ಬೇರೆನೇ ಇರುತ್ತೆ. ಕೃಷ್ಣಾ ಭೂಮಿನೂ ಬೇರೆ ಇದೆ, ನೀರು ಬೇರೆ ಇದೆ. ಇದನ್ನ ಬಿಟ್ಟು ಇಲ್ಲೇ ನಮ್ಮ ಪಕ್ಕದ ಕೊಲ್ಲಾಪುರ, ಸಾಂಗ್ಲಿ, ಮಿರಜ್ಗೆ ಹೋದ್ರೆ ಅಲ್ಲಿ ಇನ್ನೂ ನಮ್ಗಿಂತಲೂ ಹೆಚ್ಚಿಗೆ ಒಳ್ಳೆ ಫಲವತ್ತಾದಂಥ ಭೂಮಿ ಇದೆ, ನೀರು ಇದೆ. ಅಲ್ಲಿ ನಮ್ಗಿಂತಲೂ ಒಂದೊಂದು ಪಾಯಿಂಟ್ ಎರಡರ್ತಿ ಸಿಕ್ಕಾಪಟ್ಟೆ ಕಬ್ಬಿದೆ ಇಡೀ ದೇಶ ತುಂಬ. ಈ ಸಕ್ಕರೆ ಹೆಚ್ಚಾಗಿ ರೇಟ್ ಇನ್ನೂ ಬಿದ್ದೋದ್ರೆ ಆ ಕಾರ್ಖಾನೆ ಮಾಲೀಕರಿಗೂ ಸಮಸ್ಯೆ ಆಗ್ತದೆ. ಈ ಹಿನ್ನೆಲೆಯಲ್ಲಿ ರೈತರಿಗೆ ಬೆಳಗಾಂ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಒಳ್ಳೆ ರೇಟನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನ ಅಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಿದ್ದಾರೆ. ಇದನ್ನ ಇನ್ನೂ ಸ್ವಲ್ಪ ಗಳಲ್ಲಿ ಕಬ್ಬಿನೇ ಲಾಭದಾಯಕ. ಒಂದು ಕಾಲದಲ್ಲಿ ಏಳ್ನೂರು ರೂಪಾಯಿ ಟನ್ ಇರ್ತಕ್ಕಂಥ ಕಬ್ಬು ಇವತ್ತು ಅಟ್ಲೀಸ್ಟ್ ಎರಡ್ ಸಾವಿರದ ಐದುನೂರು, ಏಳ್ನೂರು, ಎಂಟುನೂರು ರೂಪಾಯಿ ಟನ್ ಹೋಗ್ತಾ ಇದೆ. ಆದರೆ ಕಮರ್ಷಿಯಲ್ ಕ್ರಾಪ್ ಆಗಿರೋದ್ರಿಂದ ಜನ ಎಲ್ಲರೂ ಕಬ್ಬನ್ನು ಹಚ್ತಾ ಇದ್ದಾರೆ. ಅಷ್ಟೇ ಕಾರ್ಖಾನೆಗಳು ಕೂಡ ಬರ್ತಾ ಇದ್ದಾವೆ. ಆದ್ರೆ ಇದರಲ್ಲಿ ಏನಾಗ್ತದೆ, ನಾವು ವಿನ್ ವಿನ್ ಸಿಚುವೇಶನ್ ಮೇಲೆ ಇಬ್ರು ಕೆಲಸ ಮಾಡಬೇಕು, ಕಾರ್ಖಾನೆ ಮಾಲೀಕರಾಗ್ಲಿ ಮತ್ತು ರೈತರಾಗ್ಲಿ. ಮತ್ತು ಇನ್ನು ಇವ್ರ ಬಿಟ್ಟು ಈ ಕಾರ್ಖಾನೆ ಕಾರ್ಮಿಕರ ಪರಿಸ್ಥಿತಿನೂ ನಾವು ನೋಡ್ಕೋಬೇಕು. ಕಾರ್ಖಾನೆ ಕಾರ್ಮಿಕರಿಗೆ ಅಲ್ಲಿ ಬರೀ ಆರು ತಿಂಗಳ ಕೆಲಸ ಇರ್ತದೆ. ಆರು ತಿಂಗಳು ಅವ್ರ ಪಾಪ ಹೊರಗೆ ಇರ್ತಾರೆ. ಅಲ್ಲಿಂದ ಈ ಕಾರ್ಖಾನೆಗಳನ್ನ ನಂಬಿ ಮಹಾರಾಷ್ಟ್ರದಿಂದ ಬಿಹಾರದಿಂದ ಗ್ಯಾಂಗ್ ಬರ್ತಾವ ನಮ್ಮಲ್ಲಿ ಕಬ್ಬು ಕಡಿಲಿಕ್ಕೆ. ಅವ್ರು ಬಂದು ಹತ್ತು ಹಾ ಕಬ್ಬು ಕಡಿಲಿಕ್ಕೆ ಬಂದಿರ್ತಾರೆ. ಪಾಪ ಕಷ್ಟ, ಅವ್ರ ಅವ್ರ ಕಷ್ಟ ಅಂತೂ ಭಗವಂತ ಬಲ್ಲ. ಅವ್ರು ಈಗ ಹತ್ತು ದಿವಸ ಆಯ್ತು ಇಲ್ಲಿ ಬಂದ್ ಕುಂತು. ಈ ರೀತಿ ಸ್ಟೇಲ್ಮೆಂಟ್ ನಲ್ಲಿ ನಾವು ಹೋದ್ರೆ ಕಷ್ಟ ಆಗ್ತದೆ. ನಾನು ಎಲ್ಲ ನಿಮ್ಮ ಮುಖಾಂತರ ರೈತರೆಲ್ಲ, ಕೇಂದ್ರ ಸರ್ಕಾರ ಈ ಎಂ ಎಸ್ ಪಿ ನಲ್ಲಿ ಏನ್ ಶುಗರ್ ರೇಟ್ ಇದೆಯಲ್ಲ, ಒಂಬತ್ತು ವರ್ಷದ ಹಿಂದಿದ್ದಂತ ರೇಟ್ ಇವತ್ತು ಮುಂದುವರಿಸ್ತಾ ಇದೆ, ಮೂವತ್ತೊಂದು ರೂಪಾಯಿನೇ. ಇವತ್ತು ನಾವು ಈಗ ಹೆಂಗೆ ಸಿಲಿಂಡರ್ ಗ್ಯಾಸು ಕಮರ್ಷಿಯಲ್ ಒಂದು ರೇಟ್ ಇದೆ, ಡೊಮೆಸ್ಟಿಕ್ ಒಂದು ರೇಟ್ ಇದೆ ಗ್ಯಾಸ್ ಸಿಲಿಂಡರ್. ಈ ಶುಗರ್ ಕೂಡ ಈ ಎಂ ಎಸ್ ಪಿ ಕೊಡೋದಕ್ಕೆ ಒಂದು ರೇಟ್ ಇಡ್ಲಿ, ಆದ್ರೆ ಈ ಕಮರ್ಷಿಯಲ್ ಕಂಪ್ನೀಸ್, ಈ ಕೋಕೋ ಕೋಲಾ, ಈ ಸ್ವೀಟ್ ಮಾಡ್ತಕ್ಕಂಥವ್ರಿಗೆ ಅವ್ರಿಗೊಂದು ರೇಟ್ ಬೇರೆ ಇಟ್ರೆ ಅವ್ರು ನೂರಾರು ರೂಪಾಯಿ ಲಾಭ ಮಾಡ್ಕೋತಾರೆ. ಅವ್ರಿಗೊಂದು ಬೇರೆ ರೇಟಿಗೆ ನಾವು ಕೊಟ್ರೆ ಖಂಡಿತ ಇದರಲ್ಲಿ ಬ್ರೇಕ್ ಇವನ್ ಮಾಡಿ ರೈತರಿಗೆ ಹೆಚ್ಚು ಸಹಾಯ ಮಾಡ್ಲಿಕ್ಕೆ ಆಗ್ತದೆ. ಅದನ್ನೇ ನಿರಾಣಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಹೋಗಿ ಶುಗರ್ದು ಏನ್ ಎಂ ಎಸ್ ಪಿ ನಲ್ಲಿ ನೀವು ರಿವೈಸ್ ಮಾಡಿಲ್ಲ ಒಂಬತ್ತು ವರ್ಷದಿಂದ ಅಂತ ಅವ್ರು ಬಿಜೆಪಿ ಅವರೇ ಅದಾರ, ಅವರು ಅವರೇ ಅಮಿತ್ ಶಾ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಕೂಡ ನ್ಯೂನ್ಯತೆ ಇದಾವೆ. ನಾವು ಬಿಜೆಪಿ ಕಾಂಗ್ರೆಸ್ ಅಂದೇ ಎಲ್ಲರೂ ಕೂಡ cutting across the party line ಕೇಂದ್ರ ಸರ್ಕಾರಕ್ಕೆ ಹೋಗಿ ಮನವರಿಕೆ ಮಾಡಿಕೊಂಡು ಇನ್ನೂ ನಮ್ಮ ರೈತರಿಗೆ ಏನ್ ಹೆಚ್ಚಿಗೆ ಸಹಾಯ ಸಹಾಯ ನಾ ಏನ್ ಸಹಾಯ ಮಾಡಕ್ಕಾಗ್ತದೆ ಎಲ್ಲ.